ಹಾಯ್ ಹಲೋ ಅಕ್ಕಾರ ಅನ್ನಾರ ಎಲ್ಲರೂ ಹೆಂಗದಿರಿ? ನಾವಂತೂ ಮಸ್ತಾಗದೀವಿ, ನೀವು ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಬರ್ರಿ ಇವತ್ತಿನ ಲಾಗನ್ನ ಸ್ಟಾರ್ಟ್ ಮಾಡೋಣ.
Let's go.
Let's go.
ನಾವಂತೂ ಇವಾಗ ರೆಡಿ ಆದ್ರೆ ಟೈಮ್ 1:30 ಆಗೈತ್ರಿ ಇವಾಗ. ಈಗ ನಾವು ರೆಡಿಯಾಗಿ ಎಲ್ಲಿ ಹೊಂಟೀವಿ ಅಂತಂದು ಹೇಳಿದ್ರೆ ನಾವು ನಮ್ಮ ನೂರಮ್ಮದಾರ ಮನೆಗೆ ಹೊಂಟೀವಿ ರೀ. ಯಾಕಂದ್ರೆ ನಿಮ್ಗೆಲ್ಲರಿಗೂ ಗೊತ್ತೈತ್ರಿ, ನಮ್ಮ ಸೈರಾಪಗನ ಎರಡು ಗಂಡು ಮಕ್ಳು ಅದಾರ ರೀ, ನೂರಮ್ಮದ ನಿಯಾಜ ರೀ. ಅವ್ರಿಗೂ ಅವ್ರ ಮಮ್ಮಿನೂ ಇಲ್ಲ ರೀಪ. ಅವ್ರ ಮಮ್ಮಿನೂ ಇದ್ರಂದ್ರೆ ಬಂದು ಸೀರೆ ಮಾಡ್ತಿದ್ರು. ಈಗ ಆ ನೋವನ್ನ ಅವ್ರಿಗೆ ಕಾಣಬಾರ್ದು ಅಂತಂದು ಹೇಳಿ ಈಗ ನಮ್ಮ ಚಾಚಿ ಏನು ಮಾಡಾಕತ್ತಾರ ಅಂತ ಹೇಳಿದ್ರೆ, ಇಲ್ಲ ನಾನು ಹೋಗಿ ಅವರಿಗೆ ಸೀರೆ ಮಾಡಿ ಬರ್ತೀನಿ, ಇಲ್ಲಾಂದ್ರೆ ಅವರು ನಮ್ಮ ಮಮ್ಮಿನ ಇದ್ರೆ ಮಾಡ್ತಿದ್ರಲ್ಲ ಬಂದು ಅಂತಂದು ಹೇಳಿ ನಮಗೆಲ್ಲ ಮಾಡಿದ್ದು ನೋಡಿ ಮತ್ತು ಮನಸ್ಸು ನೋಯಿಸ್ಬಾರ್ದು ಯಾರ್ದ ಆತ ಅಂತಂದು ಹೇಳಿ ಇವತ್ತು ನಮ್ಮ ಚಾಚಿ ಸೀರೆ ತೊಗೊಂಬಂದಾರ್ರಿ. ಅವರು ಅಡುಗೆ ಮಾಡ್ಕೊಂಡಾರ್ರಿ. ಹೋಗಿ ಅವ್ರಿಗೂ ನನಗೆ ಹೆಂಗೆ ಮಾಡಿದ್ರಲ್ಲ ನಿನ್ನೆ ಅಮ್ಮ ಬಂದು ನಾನು ಹೋಗಿ ಅವ್ರಿಗೆ ಮಾಡಿ ಬರ್ತೀನಿ ಅಂತಂದು ಹೇಳಿ ಈಗ ಎಲ್ಲ ಅಡುಗೆ ಮಾಡ್ಕೊಂಡಾರಿ. ಆಮೇಲೆ ಸೀರೆನ ತೊಗೊಂಬಂದಾರ. ಈಗ ಹೋಗೋಣ್ರಿ ಅವ್ರ ಮನೆಗೆ. ಚಾಚಿಯರು ಏನು ಮಾಡಾಕತ್ತಾರ ನೋಡೋಣ್ರಿ. ತಳಗೆ ಹೋಗಿ ರೆಡಿ ಆತಂದ್ರೆ ಪಟ ಪಟ ಅಂತೇಳಿ ಅವ್ರ ಮನೆಗೆ ಹೋಗೋಣ್ರಿ. ನೀವು ಬಂದರೆ ಚಾವಿ ಹಾಕಿದ್ರೆ ನಂದು ಓಡ್ನಿ ಒಳಗೆ ಇತ್ತು, ನೀವು ಚಾವಿ ಹಾಕ್ಕೊಂತೀರೇನು?
ಹ್ಞೂ ಹ್ಞೂ ಒಡ್ನಿ ಒಳಗೆ ಐತಿ, ಹೋಗ್ತಂಬ ಹಂಗಂದ್ರೆ ಒಡ್ನಿ ನೀನು
ಇಲ್ಲೊಂದು ಐತೆ ತಡಿ.
ಎಲ್ಲೈತಿ? ನಮ್ಮ ಆಶಾ ಮಾಡಿರುವಂಥ ವಿಚಾರ ಒಳ್ಳೆ ವಿಚಾರ.
ಹ್ಞೂ ಹೌದು, ಮತ್ತು ಪಾಪ ಇಲ್ಲ ಅಂದ್ರೆ ಅವ್ರ ಮನ್ಸಿಗೆ ನೋವು ಆಕತ್ತಲ್ಲ, ನಮ್ಮವ್ರು ಇದ್ದದ್ನಂದ್ರೆ ಬಂದು ಮಾಡ್ತಿದ್ರು ನನಗೂ ಅಂತಂದು ಹೇಳಿ. ಅಡುಗೆ ಎಲ್ಲ ಮಾಡ್ಯಾರ್ರಿ ಚಾಚಿಯರು. ಅವರು ಆಲೂಗಡ್ಡೆ ಪಲ್ಯ ಮಾಡ್ಯಾರ್ರಿ. ನಿನ್ನೆ ನಮ್ಮ ಅಪ್ಪ ಮಾಡ್ಕೊಂಬಂದ್ರಲ್ರಿ ಹಂಗೆ ಶಿರಾ ಮಾಡ್ಕೊಂಬಂದು ಶಿರಾನೂ ಮಾಡ್ಯಾರ್ರಿ. ಆಮೇಲೆ ತತ್ತಿ ಸಾರು, ಇದ್ರಾಗ ಒಗ್ಗರಣೆ ಅನ್ನ ಐತ್ರಿ ನೋಡಿರಿ. ಇಷ್ಟೆಲ್ಲ ಅಡುಗೆ ಮಾಡ್ಯಾರ. ಈಗ ಚಾಚಿ ಸ್ನಾನ ಮಾಡಕ್ಕೆ ಹೋಗ್ಯಾರಿ. ಈಗ ಅವ್ರು ಬಂದಾದ್ಮೇಲೆ ಹೋಗ್ಬಿಡೋದ್ರಿ. ಅಲ್ಲಿವರೆಗೂ ನಾವು ಡಬ್ಬಿ ಕಟ್ಟನ್ರಿ. ಈಗ ಡಬ್ಬಿ ಕಟ್ಟಿದ್ವಿ ರೀ ಇಲ್ಲೆಲ್ಲ. ಆಮೇಲೆ ಇಲ್ಲಿ ಸೀರೆ ಐತ್ರಿ, ಇದ್ರಾಗ ಹೂವು ಬಳಿ ಎಲ್ಲ ತೊಗೊಂಡಾರ್ರಿ. ಈಗ ಇವನ್ನೆಲ್ಲ ಬ್ಯಾಗ್ನಾಗಿಟ್ಟು ತೊಗೊಂಡು ಹೋಗೋಣ್ರಿ. ಯಾಮವ್ವ ಹಾಟ ಅಂಕಿ ಪಾಸ್ ನೈ ಕರ್ನ ಸೋನು ಬ್ಯಾರಿಕ. ಅಯ್ಯ ಅಮ್ಮ ಅಮ್ಮ ಬರತ್ತಾಳ್ರಿ, ಸೋನು ಬರತ್ತಾಳ್ರಿ. ಗಂಗೆ ಗಂಗೆ ಒಂದವ್ರ ಒಂದ್ ಒಂದವ್ರ ಒಂದ ನಾವೊಂದ್ ತಗೊಂತೀವಿ, ಒಂದ್ ತಗೋರಿ
ಹಾಂ, ಏ ವಜ್ಜಲ್ಲಿ ಏಮೇನೆ
ನಡ್ರಿ.
ಈಗ ಸತಿಗಡೆ ಹಿಂದೆ ಬಳತಾರ.
ಬರ್ರಿ.
ಹೌದ್ರ ಡಬ್ಬಿ ಬಾಯಿ ಬರೋಬ್ಬರಿ ಹಾಕ್ಯಾರಲ್ಲ, ಯಾರು ಗೊತ್ತೀವ್ರಿ?
ಏ ಹಾಕಿವಿ ಹಾಕಿವಿ ಬಿಗಿ ಹಾಕಿವಿ.
ಮಸಾರ ರಸ್ತೆ ಉಂಟ ಆಗಬಾರ್ದೆ.
ಆನು ಸಲ ಬಿ ಆನು ಯಾಸ್ ಪಡಿ.
ಇಲ್ಲ ಬಿಡ್ರಿ, ಏನು ಬಿಡಂಗಿಲ್ರಿ, ಎಲ್ಲ ಹಾಕಿವಿ ಡಕ್ಕನ.
ಬರೋಗನ್
ಹ್ಞೂ ಹಾಂ ಅಪ್ಪನೂ ಬರತ್ತಾಳ್ರಿ. ಒಂದು ಚಾಚಿಯರ್ ಮನ್ಲಿಂತ್ರ ಅವ್ರ ಮನೆ ಏನು ದೂರ ಇಲ್ರಿಪ್ಪ, ಇಲ್ಲೇ ಒಳಗೆ ಹೋದ್ವಿ ಅಂದ್ರೆ ಸಮೀಪ ಐತ್ರಿ. ಹಂಗಾಗಿ ಎಲ್ಲಾರು ಕೂಡಿ ನಡ್ಕೊಂತ ಹೊಂಟೀವಿ ನೋಡ್ರಿ. ಏನು ಬುರ್ಕಾ ಬುರ್ಕಾ ಎಳ್ಯಾಕತ್ತೈತಂತ್ರಿ ರಜ್ಜೊಳಗ.
ಹಾಂ, ರಜ್ಜೊಳಗ ಮತ್ತೊಂದು ಕೈಯಾಗ ಬ್ಯಾಗ್ ಐತಿ, ಒಂದು ಕೈಯಾಗ ಇರಂಬದ.
ಹ್ಞೂ ಏ ಹೀರ ತು ಮೇರಾ ಪಕಡ ಹಾತ್. ಹಾಂ
ಅದನ್ನ ಹೆಂಗೆ ಮಾಡ್ರಿ ರೋಡ್?
ಪೈಪ್ ಕಲ್ಯಾತ ನೋಡ್ರಿ ಎಲ್ಲ.
ಇವತ್ತೆಲ್ಲ ಕಾಂಕ್ರೀಟ್ ರೋಡ್. ನಮ್ಮ ಅನ್ನಾರ ಮನೆ ದಾಟಿ ಸ್ವಲ್ಪ ಮುಂದೆ ಅಷ್ಟೇ ಮಾಡ್ರ ಅದನ್ನೇ.
ಹೌದು.
ಇಲ್ಲೆಲ್ಲ ಮಾಡ್ಬೇಕಿನ್ನು.
ಆಮೇಲೆ ಇದನ್ನ ಪೈಪಿಂದೊಂದು ಇದು ರೀ ತೆಗೆದ್ಬಿಟ್ಟಿದ್ರಲ್ಲ ತೆಗ್ಗ.
24/7 ಇದೆ. ಹಾಕ್ಯಾರ, ಯಾವಾಗ ಚಾಲು ಮಾಡ್ತಾರ ಗೊತ್ತಿಲ್ಲ.
ಕೈ ಕುಮ ಹಾಂ ಹೋಯ್ ಮಾ ರಂದಲೆ ಆ ಹಿರಮ್ ಚಲ್ಲೆ ತಾತಿ ಪಾಯಿ ಪಾಯಿ ಕಲ್ಯಾತ ಹೋಗಿ ನಮ್ಮ ಇರು ಕಾನ್ ಜರ ಮ್ಯಾಮೆ ನಾನಾ ಗರ್ಕು ಕ್ಯಾ ಮಾವ ಚುವಾ ಏ ಹಾಂ ಇಲ್ಲಿ ಹಗರ್ಗೆ ಬರ್ಬೇಕು ನೋಡ್ರಪ್ಪ ಕಾಲು ಹಿಡ್ಕೊಂಡು. ಚೇಚಿ ಇಲ್ಲಿ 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 ಕಲ್ಲದ ಬರ್ರಿ ನಡ್ರಿ ನೀವು ಹಗರ್ಗೆ ಒಬ್ಬೊಬ್ರು ದಾಟ್ರಿ. ನಾನಿಗೆ ಬೋಲ್ ಹಲ್ಲು ಆ ಬೋಲ್ ಹಲ್ಲು ಆ ಬೋಲ್. ಅಬೇ ಇದಕ್ಕೆ ಚುವ ಏನಿದು ಇಷ್ಟು ಮಂದಿ ಹೊಂಟ್ರ ಅಂತೇಳಿ ಅದು ಒದ್ರಾತದ ಪಾಪ ನೋಡಿ. ದೇಕ ಹಂಬ ತೀನ್ ಹಂಬ ಇದಕ್ಕೆ ಬಡೆ ಬಡೆ ಹಂಬ ಐಕಿನ ಏಕ್ ದೋ ತೀನ್ ನೋಡ್ರಿ. ಆರ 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 ಎಂಬ ಇದೆ ಕಂಬ ಹಂಬ ಚಂಬ ದೇಕೆ ಬಡೆ ಬಡೆ ಹಂಬ ದೇಕೆ. ಆಕಳು ಎಷ್ಟು ನೋಡ್ರಿ ಓಣ್ಯಾಗ ಜಗ್ಗದವ ಆಕಳ. ಎಂಬ ಇದಕ್ಕೆ ಬಂದ್ವಿ ನೋಡ್ರಿ. ಎರಡು ಓಣಿ ದಾಟದ್ರಾಗಂತ್ರ ನಮ್ಮ ಅಪ್ಪರ ಮನೆ ರೀ. ನಿಂಬೆಹಣ್ಣಿನ ಗಿಡ ಎಷ್ಟು ದೊಡ್ಡ ಆಗೈತೆ ನೋಡಪ್ಪ. ನಿಂಬೆಕಾಯಿ ಬಿಟ್ಟಾವ ನೋಡಿದ್ರಾಗ ಅದ ನಿಂಬೆಕಾಯಿ ಎಷ್ಟೊಂದು ಬಿಟ್ಟಾವ ನೋಡದ್ರಾಗ. ಸುಲ್ತಾನ್ ಈ ಸಲ ಬಾ.
ಚಲೋ ಬ್ಯಾಗ್ ಬರ್ಲಿಗೆ ಮಾಮ ಸಾಕ್.
ಬೈಜಾ ಹೀರಾಮ್ ಏನಂತ ಹೇಳ್ರಿ, ಯಾರು ನಾನ ಅಂದ್ರ ಟಕ್ಳು ನಾನಾರ ಮನಿ ಅಂತ್ರಿ. ಅದ ನೋಡ್ರಿ ಇಲ್ಲಿ ಕೋನ್ಸೆ ನಾನಮ್ಮ ಕೋನ್ಸೆ ನಾನ ಅದೇ ನೋಡ್ರಲ್ಲ ಟಕ್ಳು ನಾನ ಅಂತ.
ಅಮ್ಮ ಅಮ್ಮ
ಜಾವ ನಾನ ಪಾಸ್
ಈ ಕಡೆ ಬರ್ರಿ.
ಅಮ್ಮ
ಈ ಕಡೆ ಬಾ ಅಪ್ಪ. ಇದ್ರ
ನಾವ್ ಇಲ್ಲಿ ಅಂತ ಮನೆ ಬಾಗಿಲಾಗ
ಅಮ್ಮ.
ಏನಲ್ಲ ಅಪ್ಪ ಜೈರ?
ಜರ ಎರಡೆರಡು ಹೆಣ್ಮಕ್ಳ ಇದ್ದವ್ರು ಮಾಡೋದು
ಅದು ಯಾರು ಮಾಡ್ಬೇಕು ಹೇಳ? ತಂಗಿಯರ ಮಾಡ್ಬೇಕ.
ಹೌದಾ? ಹೌದ್ ನೋಡು.
ಹಂಗ್ ಬೇಡ್ಕೊ ಅನ್ಬೇಕ. ಮಾಡ್ತಾರಿಪ್ಪ ನಮ್ಮ ಚಾಚಿ, ಏನು ಹೆದರಂಗಿಲ್ರಿ, ಏನು ಬಂದ್ರು ಮಾಡ್ತಾರ್ರಿ.
ಮಾಡೋದ್ ಮಾಡೋದವ.
ಹಾಂ ಮುನ್ನ ಏನು ಮಾಡ್ತಾನೇನ್ರಿಪ್ಪ?
ಮುನ್ನ ಬರ್ತಾನ ಅಂತ ಹೇಳ್ಯಾನ, ಆದ್ರ ಊಟ ಮಾಡಕ್ ಬರಂಗಿಲ್ಲ ಅವ, ಹಂಗ ಬರ್ತಾನಂತ.
ಇದೊಂದು ಬ್ಯಾಗ್ ಅತ್ತಾಗ ಇಟ್ಬಿಟ್ಟು ಚಾಚೆ. ಹೌದ್ರಿ?
ಇದೇನ ಸ್ವೀಟ್?
ಸ್ವೀಟ್ ರೀ ಇದು.
ಸಾಕು ಮನ ಸಿಟ್ಟ ಹಾಕೊಡು.
ಹಾಂ ಸಾನಿಯಾ ಕೇಳಕತ್ತಾಳ್ರಿ ಈಕೆ, ಸಾನಿಯಾ ಅಪ್ಪ ಬಂದಿಲ್ಲಲ್ಲ ಅಂತೇಳಿ.
ತೋರಿ ಚಳಿಗೆ.
ಅಮ್ಮ ಬಂದ್ರೆ ಚಲೋ ಆಕತ್ರಿ. ಆಕಿಗೇನ್ ಬೇಕಂತ? ಅನ್ನ ಬೇಕಂತ. ಅಪ್ಪ ಆಕೆ ಸುನ್ಯಾನಾಗ ಅನ್ನ ಅಂತ ನೋಡಿ, ಹಾಕಿ ಕೊಡು ಒಂದಿಷ್ಟು.
ಮಾಮು
ಹಾಂ, ತೊಗೊಂತೀನಿ ಚಚ್ಚಿ.
ಲಿಂಬು ಕತೆ ಕಟ್.
ಕರೆಕ್ಟ್ ಆತು ತಗೋರಿ, ಕರೆಕ್ಟ್ ಅದಾವ.
ಹೀರಮ್ಮ, ಹೀರಮ್ಮ.
ಹ್ಞೂ. ಮಾ ನಾನೇ ದೇರಿ ದೇಕ್, ನಾನೇ ದೇರಿ ದೇಕ್. ಈ ಬೋತ್ ದೇಕ್ ಮಯಾ. ಯಾ ಬೋತ್ ದೇಕ್, ನಾನೇ ದಿ ದೇಕ. ಏನು?
कल्पना आएगी क्या उसका में?
ಹಿರ देख, ए नाना गालन दे रहे, देखो तुझे. ए ಊರು ನಮೇ ಮಾ. ಬಸ್ ಚೋಡ್ ಮಾ.
तेरे कितने अच्छे वो छोड़ दिया।
ತಡ್ ತಡ್ರಿ, ನಿಮ್ಮ ಎಣಸ್ತಾ ತಡ್ರಿ, ನಿಮ್ಮ ಎಷ್ಟದ ಅಷ್ಟು ಹಾಕೊಂತಾಳ್ರಿ ಅದೇ. ನೂರಲ್ಲದೆ ನೂರಲ್ಲದೆ.
नहीं आता वो।
ಛೇ ಲೇ ನಾನೀಗ ತು ಬಿ ಛೇದಲ್ಲೇ. ಹ್ಞೂ. ನಿಮ್ಗೂ ಹಾಕ್ತಾ ತಡ್ರಿ, ಅದೇ ಕಡಿಮೆ ಅದಾವ್ರವ್ ಇನ್ನು.
देखो थोड़ी नहीं आते माँ।
ನಾನಾ ಘರೇನ್ ದೇತೆ ಮಾ ಹಿರಮ್ಮ.
लेकिन छोटे हैं वो, नहीं आते। माँ ये क्या?
अमरी, अमरी, तुझे नव्वा, हिरम को नव्वा, ए नोनुक नव्वा, नोनू तुझे नव्वा लेकर दे माँ.
ಆ ಸೊಂಡೆ ನೋಡ್ರಿಪ್ಪ, ಹೆಂಗ್ ಮಾಡ್ತಾಳ ಈಕೆ.
अमरी, तू नव्वा लेकर दे मामी.
ಎಷ್ಟರ ಸಿಟ್ಟಿದೆ ತಿಕ್ಕಿಗೆ.
अमरी, तुझे नव्वा बंगड़ी, आठ बंगड़ी लेकर दे माँ. ऐसा वाट लेकर तुम.
ಅಯ್ಯೋ ಅಯ್ಯೋ.
नोनू, तुझे भी ऐसा वाट लेकर तुम.
वाले हीरम को नहीं वाच लेकर ताकते हैं।
ಏ ನಾನೇಕ್ ನೈ ಕರ್ನಮ್ಮ. ನೋಡ್ರಿಪ್ಪ ಮಕ್ಕ ಮಾಡೋದು ಅದೇ.
मैं मार कहाँ जाते हमारे घरे।
ಏ ನಾನಾ ಮಾರ್ತೇ ಮಾ, ನಾನಾ ಇದು ನಾನಾ ಮಾರ್ತೆ.
ना देखो हमारे एक ही हाथ में डाल ले, ये हाथ में डाल ले, ये हाथ में डाल
ಇದು ತೊಗೊಂಡ್ರೆ ಸೀರೆ ಮಸ್ತ್ ಐತ್ ನೋಡ್ರಿ ಸೀರೆ.
पहले को फूल पिनाने को।
ಚಂದ ಐತ್ ನೋಡಲ್ಲ ಅಪ್ಪ ಸೀರೆ.
तुझे नवा वाच है.
ಹಸಿರು ಕಲರ್.
वाच है हमारे घर में, वो दे दो चुबर तुझे नोनू.
ಸೀರೆ ಚಂದ ಆತ್ ನೋಡ್ರಿ ಅಪ್ಪಾಗ, ಮಸ್ತ್ ಆತ್ರಿ.
आइसक्रीम.
ಅಡಿಕೆಯಲ್ಲಿ. ಇಲ್ಲ, ಅದಾರೊಳಿ ಇವ್ರು ಅದಾರೊಳಪ್ಪ, ಇವ್ರು ಅದಾರ, ಸುಲ್ತಾನ್ ಅದಾನ.
आमा, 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 नोनू अमरी, आमा, नोनू अमरिया. मामू है. ए मामू है.
ಇದು ನಾನಿಕ್ ಲಗಾತಿ ಕತ್ತೆ ಪ್ಯಾರ್. देख कितनी शानी. ಅವ್ರಿಗೆ ಕೊಟ್ಬಿಡ್ರಿ, ಅವ್ರು ತಂದದ್ದು ಬೀರ್ ತಂದದ್ದು ನಮಗಾವ. ಇಟ್ಟಾರ ತಗೋರಿ. ಹೋಗ ನಡ್ರಿ.
नको जी, नको.
ಬರ್ತಿತ್ತವ್ರಿ ಬೇಜ ಅಪ್ಪ, ಬರ್ತಿತ್ತವ್ರಿ. ಮಳಿ ಹತ್ತಿತ್ತಲ್ರಿಪ್ಪ ನಿನ್ನೆ. ಇಲ್ಲಿ ಈಗ ಲಿಸ್ಟ್ ರೆಡಿ ಆಕತ್ತೈತ್ರಿ ಎದ್ರದ್ ಅಂತ ಹೇಳಿದ್ರಿ. ಈಗ ಬಿಸಿದ್ರಿ ಇದು ಬಿಸಿದನ್ನ ಸುಮ್ಮನೆ ಇದು 2000 ರೂಪಾಯ್ದು ಇಟ್ಟಿದ್ವಲ್ಲ.
2000 ರೂಪಾಯಿ ಇಟ್ಟಿದ್ವಲ್ರಿ.
ಅದು ಮುಗೀತು ಈಗ.
ಮುಗೀತಾ ಚುಚಿ? ನೆಕ್ಸ್ಟ್ ಮತ್ತಿನ್ನ.
ಮತ್ ನೆಕ್ಸ್ಟ್ ಕಂಟಿನ್ಯೂ. ಈ ಸರ ಎಷ್ಟು ಮಂದಿ ಕುಡ್ಯಾರವ?
ಇನ್ನೂ ಬರ್ಕೊಳತ್ತೀವ್ರಿ.
ಮೊನ್ನೆ ಹೋದ್ ಸರದ 17 ಮಂದಿ ಅಷ್ಟ ಇದ್ರ.
17 ಜನ ಇದ್ರ. ಈ ಸಲ ಎಷ್ಟ್ ಜನ ಆಗ್ತಾರ ನೋಡ್ಬೇಕು.
ಎಷ್ಟು ಮಂದಿ ಹೆಚ್ಚಿಗೆ ಹೆಚ್ಚಿಗೆ ಹಾಕಾರ ಅಷ್ಟು ಚಲೋ ಬಿಡ.
ತಿಂಗಳ ಜಾಸ್ತಿ ಹಾಕೊಂತ ಹೋಗ್ತೈತ್ ನೋಡು.
ಇರ್ಲಿ, ಅಮೌಂಟ್ ಮತ್ತೆ ಬಾ ಜಾಸ್ತಿ ಬರ್ತೈತಲ್ಲ ನಸರ್ನ.
ಆಯ್ತು ಆಯ್ತು, ಮತ್ತೊಂದ್ ಜೋಡಿಗೆ ವ್ಯಾನ್ ತರೋಣಂತ.
ಹ್ಞೂನ್ಮ. ಇವ್ರಿಬ್ರೇನ್ ಈಗ ಹೆಸರು ಬರ್ಸಕ್ ಬಂದಾರ ನಸರ್ನ, ಅಣ್ಣ ತಮ್ಮ.
लगेच ಲಾಟ್ರಿಚೆ.
ನಿಮ್ ಮನಿ ತುಂಬಾ ಅರ್ಬಿ ಹಾಕ್ಬಿಟ್ರಿ, ಮಾರಿ ಕಾಣವಲ್ ತಡಿ.
ಇವ ಮಳಿ ಹತ್ತಿದ್ ಮತ್ ನಾವೆಲ್ಲ ಸಣ್ಣ ಮನೆ ಎಲ್ಲೆಲ್ಲಿ ಹಾಕೋಬೇಕು ಅರ್ವಿನ?
ಇಷ್ಟು ಹಾ.
ಹೊಸ ಬಿಸಿ ಇದೀಗ 2-2,000 ರೂಪಾಯಿ. ಹಿಂಗ ಬಿಸಿ ಇಟ್ರೆ ಏನ್ರ ಐತೈತಲ್ಲ, ರೊಕ್ಕ ಉಳಿತಾಯ ಮಾಡ್ಬೋದು.
ಹೌದೌದೌದು.
ಆ ರೊಕ್ಕ ತಗೊಂಡ್ ನಾವು ಏನ್ರ ಎದ್ರಾಗಾರ ಇನ್ವೆಸ್ಟ್ಮೆಂಟ್ ಮಾಡಿ, ಆ ರೊಕ್ಕ ಡಬಲ್ ಮಾಡಿ, ತ್ರಿಬಲ್ ಮಾಡಿ, ಲಗುನ ನಾವು ಕರೋಡ್ಪತಿ ಆಗ್ಬೋದು.
ತಮ್ಮನ್ನ ರೆಡಿ ಆದ ಸ್ಕೂಲ್ಗೆ? ಇದು ನೀರಿನ ಬಾಟ್ಲಿ ತುಂಬ್ಕೊಂಡೆ ತಮ್ಮನ್ನ. ಇದು ನಿನ್ನ ನೋವು ಇಲ್ಲ ಖರೆ, ಆದ್ರೆ ಇದು ಐತಲ್ಲ ಕಲಿ ಸ್ವಲ್ಪ ಕಾಣ್ತತ್ ನೋಡೋದು ಇನ್ನ. ಹಾಂ, ಪೌಡ್ರ್ ಹಚ್ಕೊಂಡಿರ್ತೀಯಲ್ಲ, ಪೂರ ಬೆಳ್ಳಗೆ ಕಾಣ್ತೈತಿ, ಅದೊಂದು ಚೂರು ಕರ್ರ ಕಾಣ್ತೈತಿ. ಇನ್ನೂ ಸ್ವಲ್ಪ ಅದು ಚರ್ಮ ಎಲ್ಲ ಕೂಡ್ಬೇಕದ.
ಚರ್ಮ ಕುಡಿದ್ರಂದ್ರ ನಿಮ್ಮಂಗ ಆಕಿತ್ ನಂದು ಚರ್ಮ.
ಕರೆಕ್ಟ್ ಆಕತ್ತ.
ಬೆಳ್ಳಗನಿಸ್ತೈತಿ ಮತ್ತೆ ವಾಪಸ್. ಅವಾಗ ನನಗೆ ಏನು ಆಗಂಗಿಲ್ಲ, ಹೌದಿಲ್ಲ?
ತುಳಸಿ ಗಿಡ ನೋಡ್ರಿ, ಮತ್ತೆ ಎಷ್ಟು ಚಂದ ಚಿಗಿಯಾಕತ್ತೈತಿ ನಮ್ಮ ಎಲ್ಲ. ಇದು ಒಣಗಿತ್ರಿ ಹಿಂದಿಂದ, ಇದು ಮತ್ತೆ ಚಿಗಿಯಾಕತ್ತೈತಿ. ಇದಂತ್ರ ಫಸ್ಟಿಗೆ ಹಂಗೈತ್ರಿ ಇದು ನೋಡ್ರಿ.
ಮಮ್ಮಿ, ಅದಕ್ಕೆ ನೀರ್ ಹಾಕಿದ್ದೇನ?
ಮಳೆ ಬಿಟ್ಟ ಇಲ್ಲ, ನೀರು ಹಾಕೋದೇನು?
ಹಂಗಲ್ಲ ಮಮ್ಮಿ. ಅಲ್ಲೈತಲ್ಲ ಅದಕ್ಕೆ ಇದು, ಅಲ್ಲೊಂದು ಗಿಡ ಐತಲ್ಲ, ಅದಕ್ಕೆ ಹಾಕೋ ನೀರು.
ಅಲೋವೆರಾ ಗಿಡ ಚಿಗಿಯಾಕತ್ತೈತ್ರಿ. ಆಮೇಲೆ ಇಲ್ಲೇ ಐತ್ರಿ ಅಲೋವೆರಾ ಗಿಡ. ತಮ್ಮನ್ನ ಸಾನಿಯಾ ಸ್ಕೂಲ್ಗೆ ಹೋದ್ರಿ. ಈಗ ಅವ್ರು ಹೋದ್ಮೇಲೆ ನಂದು ಕೆಲಸ ಸ್ಟಾರ್ಟ್ ಆಗೈತ್ರಿ. ಫಸ್ಟ್ ಇಲ್ಲಿ ಜೋಳ ಹಸ್ ಮಾಡ್ತೀನಿ ರೀ. ಇದು ರೊಟ್ಟಿ ಮಾಡಕ್ಕೆ ಹಿಟ್ಟ ಖಾಲಿ ಆಗ್ಬಿಟ್ಟತ್ರಿ. ಎಷ್ಟು ದಿನ ಆಗಿತ್ತು ರೀ ಹಾಕಿಸಿ, ಈಗ ನಿನ್ನೆ ಖಾಲಿ ಆಗೈತೆ ರೀ. ಇವಿಷ್ಟು ಜೋಳ ಅದಾವ ರೀ, ಇವು ಜೋಳ ಹೋದ್ರಿ. ಅಷ್ಟು ಕೂಡ ಹಸ್ ಮಾಡಿ ಈಗ ಸಂಜೆ ಮುಂದೆ ನಮ್ಮ ಮನೆಯವ್ರಿಗೆ ಗಿರಣಿಗೆ ಕಳಿಸ್ತೇನೆ ರೀ. ಅಲ್ಲಿ ಗುಲಾಬಿ ಹೂವಿನ ಗಿಡದಾಗ ಎಷ್ಟು ದೊಡ್ಡದಾಗೈತೆ ನೋಡ್ರಿ ಈಗ. ಇದು ಅಳ್ಳಿತಂದ್ರೆ ಮಸ್ತ್ ಆಕತ್ರಿ. ಇಲ್ಲೆಲ್ಲ ಚಿಗಿಯಾಕತ್ತೈತೆ ನೋಡ್ರಿ ಇದು ಗಿಡ.
ಅಯ್ಯ ಮಮ್ಮಿ, ಅದು ಆಗೈತಲ್ಲ ಮಮ್ಮಿ?
ಆಗೈತೆ, ಅದಿನ್ನ ಅಳ್ಬೇಕದು.
ಹಾ.
ಮೊಗ್ಗು ದೊಡ್ಡದಾಗೈತೆ ಅದು, ಸಣ್ಣದಿತ್ತಲ್ಲ, ದೊಡ್ಡದಾಗೈತಿ.
ಹೌದು.
ಜೋಳ ಅಂತ ಈಗ ಹಸ್ ಮಾಡಿ ಇಟ್ಟೆ ರೀ. ಇವತ್ತು ಗಿರಣಿ ಬಂದರಿ, ಇಲ್ಲಿ ಮಂಗಳವಾರ ದಿನ ಗಿರಣಿ ಬಂದಿರ್ತಾವ್ರಿ. ಹಂಗೆ ನಾಳೆ ಬೆಳಗ್ಗೆ ಹಾಕಿಸ್ಕೊಂಬರ್ತೇನೆ ತಗೋ ಅಂದ್ರೆ ನಮ್ಮ ಮನೆಯವ್ರು, ಆಯ್ತು ತಗೋರಿ ಅಂತೇಳಿ. ಈಗ ನೋಡ್ರಿ, ನಾನು ಇದಕ್ಕೆಲ್ಲ ಏನೇನು ಹಾಕೀನಿ ಅಂತ ಹೇಳಿದ್ರೆ, ಅಕ್ಕಿ ರೀ, ರೇಷನ್ ಅಕ್ಕಿ ಅದ, ಆಮೇಲೆ ಒಂದೆರಡು ಕಡ್ಲೆಬೇಳೆ, ಒಂದೆರಡು ತೊಗರಿಬೇಳೆ, ಉದ್ದಿನ ಬೇಳೆ, ಆಮೇಲೆ ಮೆಂತೆ, ಸಾಬುದಾನಿ, ಇವು ರೀ ಸೋಯಾಬೀನ್ ಅಂತೀವಲ್ಲ ರೀ ನಾವು, ಅವು ಹಾಕೀನಿ ರೀ. ಇಷ್ಟೆಲ್ಲ ಹಾಕಿ ಈಗ ಒಂದು ಎರಡು ಮೂರು ನೀರಲ್ಲೇ ತೊಳಿತೀನಿ ರೀ. ತೊಳೆದು ನೆನೆ ಹಾಕ್ತೀನಿ ರೀ. ಈಗ ರಾತ್ರಿ ರುಬ್ಬಿಟ್ವಿ ಅಂದ್ರೆ ಮಸ್ತ್ ನೆನಿತೈತೆ ರೀ ಹಿಟ್ಟು. ಬೆಳಗ್ಗೆ ಮಸ್ತ್ ಹಾಕೋರು. ನೀವು ಪಡ್ಡಾದ್ರೂ ಮಾಡ್ಕೊಬೋದು, ಇಲ್ಲ ದೋಸೆ ಆದರೂ ಮಾಡ್ಕೊಬೋದು ರೀ ಹಿಟ್ಟೊಳಗೆ. ನಾವು ಒಮ್ಮೆ ಈ ಥರ ನೆನೆ ಹಾಕಿ ರುಬ್ಕೊಂಡು ಇಟ್ಕೊಂಡ್ವಿ ಅಂದ್ರೆ ಒಂದೆರಡು ದಿನ ನಾಷ್ಟದೇನು ಚಿಂತೆ ಇರಂಗಿಲ್ಲ ರೀ. ಒಂದಿನ ನೀವು ಪಡ್ಡು ಮಾಡ್ಬೋದು, ಒಂದಿನ ದೋಸೆ ಮಾಡ್ಬೋದು, ಮತ್ತು ಇಲ್ಲಾಂದ್ರೆ ಹುತ್ತಪ್ಪ ಮಾಡ್ಕೊಬೋದು ರೀ. ಅಷ್ಟು ಯೂಸ್ ಆಗ್ತೈತೆ ನೋಡ್ರಿ ಇದು ಹಿಟ್ಟು. ಒಂದಿನ ನಾವು ಈ ಥರ ಮಾಡ್ಕೊಂಡು ಇಟ್ಕೊಂಡ್ವಿ ಅಂತ ಹೇಳಿದ್ರೆ. ನೋಡಿರಿ, ಇದನ್ನೆಲ್ಲ ಮಿಕ್ಸಪ್ ಮಾಡಿದೆ ರೀ. ಈ ಥರ ಮಾಡಿ ತೊಳೆದು ನೀರು ಹಾಕಿ ಇಟ್ಬಿಡ್ತೇನೆ ರೀ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೊಂಡ್ರೆ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.